Rashtrotthana ಸಾಹಿತ್ಯ ಕಳೆದ ಅನೇಕ ವರ್ಷಗಳಿಂದ, ಅನೇಕ ದಶಕಗಳಿಂದ ರಾಷ್ಟ್ರೀಯ ಹಿತದ ಸಾಹಿತ್ಯವನ್ನು ಮುದ್ರಣ ಮಾಡ್ಕೊಂಡು ಬರ್ತಿದೆ. ಕಳೆದ ಐದು ವರ್ಷಗಳಿಂದ ಇವರು ಕನ್ನಡ ಪುಸ್ತಕಗಳ ಎಲ್ಲ ಪುಸ್ತಕಗಳ ಪ್ರದರ್ಶನವನ್ನು ಮಾಡಿ ಸಮಾಜಕ್ಕೆ ಅದನ್ನು ಮುಟ್ಟಿಸುವಂಥ ವಿಶೇಷ ಪ್ರಯತ್ನ ಮಾಡ್ತಿದ್ದಾರೆ. ಪುಸ್ತಕಗಳನ್ನು ಕೊಂಡುಕೊಳ್ಳುವಂಥ, ಪುಸ್ತಕವನ್ನು ಓದುವಂಥ ಹವ್ಯಾಸ ಕಡಿಮೆ ಆಗ್ತಿದೆ ಇವತ್ತಿನ ಪೀಳಿಗೆಯಲ್ಲಿ. ಜೆನ್ಜಿ ಅಂತ ನಾವು ಯಾರನ್ನು ಕರಿತೀವಿ, ಜನ್ ಆಲ್ಫಾ ಅಂತ ಯಾರನ್ನು ಕರಿತೀವಿ, ಅವ್ರಿಗೆ ಓದುವ ಹವ್ಯಾಸ ಕಡಿಮೆ ಆಗಿದೆ, ರೀಲ್ಗಳಲ್ಲಿ ಮುಳುಗೋಗ್ತಿದ್ದಾರೆ ಅನ್ನುವಾಗ ಕನ್ನಡ ಪುಸ್ತಕಗಳನ್ನು ಓದಿಸಬೇಕು ಎನ್ನುವ ಏಕೈಕ ಉದ್ದೇಶದೊಂದಿಗೆ Rashtrotthana ಸಾಹಿತ್ಯ ವಿಶೇಷವಾದ ಪುಸ್ತಕ ಮೇಳವನ್ನು ಆಯೋಜಿಸುತ್ತೆ. ಈ ಬಾರಿ ನವೆಂಬರ್ ಒಂದರಿಂದ ಪ್ರಾಬಬ್ಲಿ ಡಿಸೆಂಬರ್ ಏಳರವರೆಗೂ ಹೆಚ್ಚು ಕಡಿಮೆ ಮೂವತ್ತೇಳು ದಿನಗಳ ಕಾಲ ಈ ಉತ್ಸವ ನಡೆಯುತ್ತೆ. ಉತ್ಸವ ಅಂತಂದರೆ ಬರೀ ಪುಸ್ತಕ ಇರುತ್ತೆ ಮಾತ್ರ ಅಂತ ತಿಳ್ಕೊಳ್ಬೇಡಿ. ಪ್ರತಿದಿನ ಸಾಯಂಕಾಲ ವಿಶೇಷವಾದ ಸಂಗೀತ ಕಾರ್ಯಕ್ರಮಗಳು ಕೂಡ ಇರ್ತವೆ, ನೃತ್ಯ ಕಾರ್ಯಕ್ರಮಗಳು ಇರ್ತವೆ. ಒಟ್ಟಾರೆ ಇದೊಂದು ಹಬ್ಬ ಅಂತ ಅವ್ರು ಕರೆದಿರೋದು ಅರ್ಥಪೂರ್ಣವಾಗಿದೆ. ಯಾಕೆಂದರೆ ಪುಸ್ತಕವನ್ನು ನೋಡೋದು, ಮುಟ್ಟೋದು, ಅದನ್ನು ಕೊಂಡುಕೊಳ್ಳೋದೇ ಹಬ್ಬ. ಅದರ ಜೊತೆಗೆ ಸಾಹಿತ್ಯದ ಜೊತೆಗೆ ಸಂಗೀತದ ಆಸ್ವಾದನೆಗೂ ಸಿಗುತ್ತೆ. ಹೀಗಾಗಿ ಇದೊಂದು ಒಳ್ಳೆಯ ಅವಕಾಶ. ನಾವು ಯಾರೂ ಕೂಡ, ಯಾರು ಬೆಂಗಳೂರಲ್ಲಿದ್ದೀರೋ ಭಾಗ್ಯವಂತರು. ಯಾಕೆ ಅಂತಂದರೆ ಪ್ರತಿದಿನವೂ ಬಂದು ಹೋಗ್ಬೋದು, ಪ್ರತಿದಿನವೂ ಆನಂದಿಸ್ಬೋದು. ಹೊರಗಡೆ ಇದ್ದವರು ಕೂಡ ಯಾವಾಗ ಸಾಧ್ಯವಾಗುತ್ತೋ ಈ ದಿನಗಳಲ್ಲಿ ಒಮ್ಮೆ ಬನ್ನಿ, ಇಲ್ಲಿನ ಪುಸ್ತಕಗಳನ್ನು ನೋಡಿ. ಎಲ್ಲ ಕಡೆಯಿಂದ ಪ್ರೊಕ್ಯೂರ್ ಮಾಡಿರುವಂಥ ಪುಸ್ತಕಗಳನ್ನು ನಾವು ನೋಡ್ಲಿಕ್ಕೆ ಸಿಗುತ್ತೆ. ಅದನ್ನು ಕೊಂಡುಕೊಂಡು ಓದುವಂಥ ಒಂದು ಅಪರೂಪದ ಅವಕಾಶ. ಈ ಅವಕಾಶವನ್ನು ತಪ್ಪಿಸ್ಕೊಳ್ಬೇಡಿ. Rashtrotthana ದ ಈ ಆವರಣದಲ್ಲಿ, ಈ ಪುಸ್ತಕ ಮೇಳದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ನಾನು ಬರ್ತೀನಿ, ನೀವು ಬನ್ನಿ.